ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ನಮ್ಮೊಡನೆ ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ MS Diwakar ಅವರು ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯ ಅಧ್ಯಕ್ಷರು ಇವರು ವಹಿಸಿಕೊಂಡಿದ್ದಾರೆ. ಈಗಾಗಲೇ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಬಾಲಕೃಷ್ಣರವರು ಹಾಗೂ ಸಲೀಂ ಸರ್ ಅವರು, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ರುಚಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ.
ಅವರ 170ನೆಯ ಜನ್ಮದಿನೋತ್ಸವದ ಈ ವೇದಿಕೆಯಲ್ಲಿ ಜಿಲ್ಲಾಧಿಕಾರಿಗಳಿಂದ ಹಾಗೂ ಅಭಿನಂದನೆಗಳು. ಈ ಕಾರ್ಯಕ್ರಮವನ್ನು ನೆರವೇರಿಸಿದಂತಹ ಶಾಸಕರಿಗೆ, ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಲೀಂ ಪಾಷಾರವರಿಗೆ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ
ನೋಡ್ರಿ, ಮತ್ತೆ ಯಾರು ಉಳ್ದಾರ ನೋಡ್ರಿ. ಅಂಬರೀಷ್ ಫೋನ್ ಎತ್, ಫೋನ್ ರಿಸೀವ್ ಮಾಡಲಿಲ್ಲ ಯಾಕ ನೀನು?
ಇದೀಗ ವೇದಿಕೆಯ ಮೇಲಿರ್ತಕ್ಕಂತಹ ಅತಿಥಿ ಮಹೋದಯರಿಗೆ ಆರ್ಯ ಈಡಿಗ ಸಮಾಜದ
ಮಹಿಳಾ ಬಂಧುಗಳೇ, ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ತಾವೆಲ್ಲರೂ ಕೂಡ ತಾವೆಲ್ಲರೂ ಕೂತ್ಕೊಂಡಿದ್ದೀರಿ.
ಕುಂದಿರ್ಸಿರಲ್ಲ.
ನಮ್ಮ ಸಮಾಜದ ಮಹಿಳೆಯರು, ಸಮಾಜದ ಹಿರಿಯ ಮುಖಂಡರುಗಳಾದಂಥ ತಾವೆಲ್ಲರೂ ಕೂಡ ಒಂದು ವಿಜ್ಞಾಪನೆ.
ಎಲ್ಲಿ ನೀವು ಎಲ್ಲಿ?
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಇಂದು ವಿಜಯನಗರ ಜಿಲ್ಲಾ ಕೇಂದ್ರವಾದಂತಹ ಹೊಸಪೇಟೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳವರ 170ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಜರುಗಿತು. ಜಿಲ್ಲಾ ಆರ್ಯ ಈಡಿಗ ಸಮಿತಿಯಿಂದ ಈ ಒಂದು 170ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಬ್ರಹ್ಮಶ್ರೀ ನಾರಾಯಣ ಗುರುಗಳವರ 170ನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಆಯೋಜನೆಗೊಂಡಂತಹ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ HR ಗವಿಯಪ್ಪನವರು ಉದ್ಘಾಟನೆಗೊಳಿಸಿದರು. ಜಿಲ್ಲಾಧಿಕಾರಿಗಳಾದಂತಹ MS Diwakar ಅವರು, ವಾರ್ತಾ ಕನ್ನಡ ಮತ್ತು ಸಂಸ್ಕೃತ ಇಲಾಖೆಯ ಅಧಿಕಾರಿಗಳು, ಹೆಚ್ಚುವರಿ ಪೊಲೀಸ್ ಅಧಿಕಾರಿಗಳು, ADC ಅವರು, ವಿಜಯನಗರ ಜಿಲ್ಲಾ ಆರ್ಯ ಈಡಿಗ ಸಂಘದ ಜಿಲ್ಲಾಧ್ಯಕ್ಷರಾದಂತಹ ಚಂದ್ರಶೇಖರ್ ಅವರು, ಕರ್ನಾಟಕ ರಾಜ್ಯ ಆರ್ಯ ಈಡಿಗ ಸಂಘದ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದಂತಹ ನಾಗರಾಜರವರು ಸೇರಿದಂತೆ ವೇದಿಕೆಯಲ್ಲಿ ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದಂತಹ ಶಾಸಕರಾದಂತಹ ಗವಿಯಪ್ಪನವರು ಬ್ರಹ್ಮಶ್ರೀ ನಾರಾಯಣ ಗುರುಗಳವರ ತತ್ವಾದರ್ಶಗಳನ್ನು ಪಾಲಿಸಬೇಕು ಎನ್ನುವಂತಹ ಒಂದು ಸಲಹೆಯನ್ನು ನೀಡಿದರು ಸಮಾಜದ ಬಂಧುಗಳಿಗೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಕೂಡ ಏರ್ಪಡಿಸಲಾಗಿತ್ತು. SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳನ್ನು ಗುರುತಿಸಿ 20ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಸನ್ಮಾನ, ಪ್ರತಿಭಾ ಪುರಸ್ಕಾರವನ್ನು ಕೂಡ ನೆರವೇರಿಸಲಾಯಿತು. ಹೊಸಪೇಟೆ, ಕೂಡ್ಲಿಗಿ, ಕೊಟ್ಟೂರು, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹೂವಿನ ಹಡಗಲಿ ಸೇರಿದಂತೆ ಎಲ್ಲ ತಾಲೂಕುಗಳಿಂದಲೂ ಕೂಡ ಪೋಷಕರು, ವಿದ್ಯಾರ್ಥಿಗಳು, ಸಮಾಜ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಜಿಲ್ಲಾಧಿಕಾರಿಗಳಾದಂತಹ MS Diwakar ಅವರು ಮಾತನಾಡಿ, ಬ್ರಹ್ಮಶ್ರೀ ನಾರಾಯಣ ಗುರುಗಳವರ ಹೋರಾಟ ಸಂಘರ್ಷದ ಹಾದಿಯಾಗಿರಲಿಲ್ಲ, ಸೌಹಾರ್ದದ ಹಾದಿಯಾಗಿತ್ತು. ಅವರು ಯಾವತ್ತೂ ಕೂಡ ಸಂಘರ್ಷಕ್ಕಿಳಿಯದಂತೆ ಸಮಾಜ ಸುಧಾರಣೆಯ ಹೆಜ್ಜೆಯನ್ನು ಹಾಕಿದವರು ಎನ್ನುವಂತಹ ಮಾತುಗಳನ್ನು ಹೇಳಿದರು. ಉಪನ್ಯಾಸಕರು ಕೂಡ ಬಹು ಅದ್ಭುತವಾಗಿ ಮಾತನಾಡುವುದರ ಮೂಲಕ ಬ್ರಹ್ಮಶ್ರೀ ನಾರಾಯಣ ಗುರುಗಳವರ ಜೀವನ ಹೇಗಿತ್ತು, ಏನೆಲ್ಲ ಸಾಧನೆಗಳಾದವು, ಏನೆಲ್ಲ ಸಾಧನೆಗಳನ್ನ ಮಾಡಿದ್ರು ಅವರೆಲ್ಲ, ಏನೆಲ್ಲ ತಪಸ್ಸನ್ನ ಮಾಡಿದ್ರು ಎನ್ನುವಂತಹ ಮಾತನ್ನು ಕೂಡ ಹೇಳಿದರು. ಎಲ್ಲ ಸಮಾಜದ ಮುಖಂಡರು ಕೂಡ ಪಾಲ್ಗೊಳ್ಳುವುದರ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ಬನ್ನಿ, ಉದ್ಘಾಟನೆಯನ್ನು ನೆರವೇರಿಸಿ ಶಾಸಕರಾದಂತಹ HR ಗವಿಯಪ್ಪನವರು ಮಾತನಾಡಿದ್ದಾರೆ, ಕೇಳೋಣ.
ಗುರುಗಳದ್ದು ಜಯಂತಿ ಹೋದ ಬಾರಿ ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಜಯಂತಿ ಮಾಡ್ರಂತ ಹೇಳ್ಬಿಟ್ಟು ಒಂದು ಇಂಪ್ಲಿಮೆಂಟೇಷನ್ ಆಯಿತು. ಅವಾಗಿಂದ ಪ್ರತಿ ವರ್ಷ ಒಂದು ಗುರುಗಳದ ಜಯಂತಿ ಬಗ್ಗೆ ಒಂದು ಪ್ರಚಾರ ಆಗಲಿ ಎಲ್ಲ ಸಮಾಜದಲ್ಲಿ. ಯಾಕಂದರೆ ಅವ್ರು ನಡ್ಕೊಳ್ಳೋದು ತತ್ವ, ಯಾಕಂದರೆ ಬೇಸಿಕ್ಲಿ ಹಿಂದುಳಿದ ವರ್ಗದವರಿಗೆ, SC STಗಳಿಗೆ ಎಲ್ಲರಿಗೂ ಒಂದು ಮೇಲೆ ತಂದಿರೋ ಗುರುಗಳು. ಆಗಿನ ಕಾಲಕ್ಕೆ ದೇವಸ್ಥಾನದಲ್ಲೆಲ್ಲ ಪ್ರವೇಶ ಇದ್ದಿಲ್ಲ ಭಾಳಷ್ಟು ಜನಕ್ಕೆ, ನಮಗೆಲ್ಲರಿಗೂ ಹಾಗಿರೋದು. ಆಗಿನ ಕಾಲಕ್ಕೆ ಆತನಿಗಿಂತ ಮುಂಚೆ ಬಸವಣ್ಣವ್ರು ಮಾಡಿದ್ರು. ಅದೇ ಒಂದು ಇದ್ರ ಮೇಲೆ ನಮ್ಮ ನಾರಾಯಣ ಗುರುಗಳು ಕೂಡ ಅದೇ ಇದ್ರ ಮೇಲೆ ಮಾಡ್ಕೊತ ಬಂದರು. ಅವರೇ ಆ ಸಮಾಜಕ್ಕೆ ಅವರವರಿಗೆ ದೇವಸ್ಥಾನಗಳು ಕಟ್ಟಿಸಿ ಪೂಜೆ ಅವರೇ ಮಾಡ್ಕೊಳ್ಳೋ ಥರ ಮಾಡಿಸಿ, ಇವತ್ತಿಗೂ ನಾವಲ್ಲಿ ಮಂಗಳೂರಿನಲ್ಲಿ ನಮ್ಮ ಸಮಾಜದ್ದು ದೇವಸ್ಥಾನ ಇದೆ. ಅದು ವೀರಪ್ಪ, ನಮ್ಮ ಜನಾರ್ದನ್ ಪೂಜಾರಿ ಸಾಹೇಬರು ಅದಕ್ಕೆಲ್ಲ ನೋಡ್ಕೊಂತಾರೆ. ಇವತ್ತಿಗೂ ಎಲ್ಲ ಪೂಜೆ ಮಾಡೋರೆಲ್ಲರೂ ಅರ್ಚಕರೆಲ್ಲ ವಿಧವೆಯರ್ಸ್, ವಿಡೋಸ್, ಅವರೇ ಪೂಜೆ ಮಾಡ್ತಾರೆ. ದೇವಸ್ಥಾನದಲ್ಲಿ ಮಂಗಳಾರತಿ ಆರಿಸೋದಾಗಲಿ ಇದೆಲ್ಲ ಅಂದರೆ it was like defying against ಆತನ ತತ್ವದ ಮೇಲೆ ನಡ್ಕೊಂತ ಬಂದಿರೋ ನಮ್ಮ ಜನಾರ್ದನ್ ಪೂಜಾರಿಗೆ ಅದು ಮೊದಲನೇದಾಗಿ ನಾವೆಲ್ಲ ಆತನಿಗೆ ಕೃತಜ್ಞತೆಗಳು ಆತನಿಗೆ ಸಲ್ಲಿಸಬೇಕಾಗುತ್ತೆ.
ಅದೇ ರೀತಿಯಾಗಿ ನಮ್ಮ ದೊಡ್ಡಪ್ಪರು ಎಚ್.ಜಿ. ರಾಮುಲು ಅವರು ಈ ಭಾಗಕ್ಕೆ ನಮ್ಮ ಹೈದರಾಬಾದ್ ಕರ್ನಾಟಕ ರೀಜನಲ್ಲಿ ಒಂದು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಲ್ಲಿ ಮತ್ತು ನಮ್ಮ ದೊಡ್ಡಪ್ಪವರಾಗಲಿ, ಇವರೆಲ್ಲ ಒಂದು ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ ಎಲ್ಲರಿಗೂ ಒಂದು ಬಲ ಪಡಿಸ್ಕೊಂತ ಬಂದವರು. ನಾವು ಇದ್ದೀವಿ, ನೀವೆಲ್ಲ ನಿಮ್ದೇನೇನಿದೆ ನೀವು ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು ಒಂದು ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡು ನಮಗೆಲ್ಲ ಸಪೋರ್ಟ್ ಮಾಡಿದವರು. ಹಾಗಾಗಿ ಎಚ್.ಜಿ. ರಾಮುಲು ದಣಿಯವರು ಕೂಡ ನಾವು ಅವರು ಕೂಡ ನಾವು ಕೃತಜ್ಞತೆಗಳು ಸಲ್ಲಿಸಬೇಕಾಗುತ್ತೆ. ಎಲ್ಲದಕ್ಕಿಂತ ಮುಖ್ಯ ಏನಂದ್ರೆ ಸರ್, ಆ ಟೈಮ್ನಲ್ಲಿ ಅಪ್ಪವ್ರು ಅದು ನಡೆಯೋ ಟೈಮಿಗೆ ಒಂದೇ ಕಲ್ಪನೆ ಇಟ್ಕೊಂಡು ಒಂದು 4 ಎಕರೆ ತೆಗೆದು ಎಲ್ಲ ಮಕ್ಕಳನ್ನ ಯಾರನ್ನ ನೀವು ಓದಿಸ್ತೀರಿ ಅವರಿಗೆಲ್ಲ ಒಂದು ಸೈಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು 4 ಎಕರೆ ತಗೊಂಡು ಒಂದು 100 ಸೈಟ್ಸ್ ಮಾಡಿ ಒಂದು 60-70 ಜನಕ್ಕೆ ಡಿಸ್ಟ್ರಿಬ್ಯೂಷನ್ ಮಾಡಿದ್ರು. ಯಾರು ಮಕ್ಕಳನ್ನ ಓದಿಸ್ತಾರೋ ಊರಿನಲ್ಲಿ ಅವರಿಗೆ ಜಾಗ ಕೊಡಿಸ್ತೀನಿ, ಮನೆ ಕೂಡ ಕಟ್ಟಿಸ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡಿದರು. ಬಟ್ ಭಾಳಷ್ಟು ಜನಕ್ಕೆ ಸಿಕ್ಕಿದೆ. ಅಲ್ಲಿಂದ ಒಂದು ಮೂವ್ಮೆಂಟ್ ಸ್ಟಾರ್ಟ್ ಆಯಿತು. ಇವತ್ತು ನಾನು ತಿಳಿದಂಗೆ ಸಾಕಷ್ಟು ನಮ್ಮ ಸಮಾಜದವರು ಇನ್ನು ಎಜುಕೇಷನ್ ಮೇಲೇ ನಾವೆಲ್ಲ ಹೋಗ್ಬೇಕಾಗುತ್ತೆ, ಓದಿಸ್ಬೇಕಾಗುತ್ತೆ. ನಾವು ಬೇರೆ ನಮ್ಮ ಇದೇ ಕುಲ ವೃತ್ತಿ ಅಂತ ಹೇಳ್ಬಿಟ್ಟು ನಾವು ಇಟ್ಕೊಂಡು ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಹಾಗಾಗಿ ಇನ್ನೊಂದು ನಾವು ಯಾರು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇದೆ, ದೇವರಾಜ ಅರಸು ಬ್ಯಾಕ್ವರ್ಡ್ ಹಿಂದುಳಿದ ವರ್ಗದ ಸಮಿತಿ ಇದೆ, ಅದು ಬಲಪಡಿಸ್ಬೇಕಾಗುತ್ತೆ. ಇವತ್ತೇನಾಗಿದೆ ಅಂದರೆ ಒಂದೊಂದು ನಾವು ಈಡಿಗ ಸಮಾಜದವರು ನಮ್ಮದೇ ಒಂದು ನಿಗಮ, ಇನ್ನೊಂದು ಸಮಾಜದವರು ಅವ್ರದ್ದೊಂದು ನಿಗಮ. ಈ ನಿಗಮದಿಂದ ಹೋಗಿರೋದ್ರಿಂದ ಈ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಏನು ಹಿಂದುಳಿದ ವರ್ಗದ ದೇವರಾಜ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಸಾಕಷ್ಟು ಹಣ ಇದೆ, ಅದು ಯಾರು ಉಪಯೋಗಿಸಲ್ಲ. ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನಲ್ಲಿ ಹಿಂದುಳಿದ ವರ್ಗದ ಒಂದು ಇದರಲ್ಲಿ ಇರೋದು ಏನಿಲ್ಲ ಅಂದರೆ 100, 150 ಜಾತಿಗಳಿದೆ, ಸಣ್ಣ ಸಣ್ಣ ಜಾತಿಗಳಿದೆ. ಎಲ್ಲರನ್ನ ಒಂದು ಕೂಡಿಸ್ಕೊಂಡು ನಾವು ಮಾಡಬೇಕಾಗಿದೆ. ಹಾಗಾಗಿ ಮೊನ್ನೆ ನಾವು ರೇವಣ್ಣ ಅವರು, ಸಾಹೇಬರು ಮತ್ತು
ಯಾವುದೇ ಒಂದು ಸಮಾಜದ ಗುರುಗಳ ಜಯಂತಿಯನ್ನು ಮಾಡೋ ಉದ್ದೇಶ, ಆ ಗುರುಗಳಲ್ಲಿ ಸಮಾಜದ ಪರಿವರ್ತನೆ ಏನು ಮಾಡಿದ್ದಾರೆ ಅದನ್ನು ನಾವು ನೆನೆಸ್ಬೇಕಾಗುತ್ತೆ. ಯಾವುದೋ ಒಂದು ದಿನ ನಾವು ಜಯಂತಿ ಮಾಡಿ ಮರ್ತು ಬಿಡಬಾರ್ದು. ಮತ್ತು ಅದಕ್ಕೆ ಸರಿಯಾಗಿ ನಾವು ಅವರ ಬಗ್ಗೆ ವಿಚಾರಗಳನ್ನು ತಿಳಿಸ್ಲಿಕ್ಕೆ ಒಬ್ಬರು ಕರೆಸಿರ್ತೀವಿ. ಅವರು ಭಾಷಣ ಮಾಡಿದಾಗ ನಾವು ಕೇಳಿ ಚಪ್ಪಾಳೆ ಹೊಡೆದು ಮನೆಗೆ ಹೋಗ್ಬಿಡ್ತೀವಿ. ಅದನ್ನು ಮೊನ್ನೆ ಶಾಸಕರು ತಮಗೆ ಹೇಳಿದ್ರು ಹೆಂಗೆ ಇರಬೇಕು ಅಂತೇಳಿ. ನಾರಾಯಣ ಗುರುಗಳು ಕೇರಳದಲ್ಲಿ ಅವರು ಜನ್ಮ ಅಲ್ಲಿ ಈಳವ ಸಮಾಜ ಅಂತ ಸಮಾಜ, ಅಲ್ಲಿ ಅಸ್ಪೃಶ್ಯತೆ ಆ ಸಮಾಜಕ್ಕೆ ಅಲ್ಲಿ ಇತ್ತು. ಅವರು 1854ರಲ್ಲಿ ಆಗ ಜನನ ಸಮಯದಲ್ಲಿ ಅಸ್ಪೃಶ್ಯತೆ ಬಹಳ ತಾಂಡವಾಡ್ತಾ ಇತ್ತು, ಜಾತಿ ಮತ ಪಂಥ ಭೇದ ತುಂಬ ಇತ್ತು. ಅಂತಹ ಸಮಯದಲ್ಲಿ ಇವ್ರದ್ದೊಂದು ಜನನ ಆಗುತ್ತೆ. ಅವಾಗ ಅವರು ಈ ಅಸ್ಪೃಶ್ಯತೆ ವಿರುದ್ಧ ಹೋರಾಡಬೇಕಲ್ಲ, ಅವರು ಸ್ಟ್ರೈಕ್ ಮಾಡಲಿಲ್ಲ. ಅಸ್ಪೃಶ್ಯತೆ ವಿರುದ್ಧ ಹೋರಾಡೋದು ಸ್ಟ್ರೈಕ್ ಮಾಡಲಿಲ್ಲ, ಯಾರನ್ನೂ ವಿರೋಧ ಕಟ್ಕೊಂಡಿಲ್ಲ, ಜ್ಞಾನ ಸಂಪಾದಿಸಿದ್ರು. ಸಂಸ್ಕೃತದಲ್ಲಿ ಅತ್ಯಂತ ಹೆಚ್ಚಿನ ಜ್ಞಾನವನ್ನು ಗಳಿಸಿದರು. ನಾವೇನಾದ್ರೂ ಕಲಿಬೇಕು ಅಂದ್ರೆ ಜ್ಞಾನನೇ ಮೊದಲನೇದು. ಅದನ್ನು ವಿರೋಧ ಮಾಡೋದ್ರಿಂದ, ಪ್ರೊಟೆಸ್ಟ್ ಮಾಡೋದ್ರಿಂದ ನಾವೇನು ಕಲ್ಸಕ್ಕಾಗೋದಿಲ್ಲ. ಮಹಾತ್ಮ ಗಾಂಧಿ ಅವರು ಹೆಂಗೆ ಶಾಂತಿಯಿಂದ ಪಡ್ಕೊಂಡ್ರು, ಹಂಗೆ ಅವರು ಕೂಡ ಅದನ್ನ ಜ್ಞಾನದಿಂದ ಪಡ್ಕೊಂಡ್ರು. ಸಂಸ್ಕೃತದಲ್ಲಿ ಅವರ ವಿರುದ್ಧ ಯಾವುದೇ ಒಬ್ಬ ಉತ್ತಮ ಸಮಾಜದವರು ಮಾತಾಡಲಿಲ್ಲ. ಅಷ್ಟರ ಮಟ್ಟಿಗೆ ಅವರು ಸಂಸ್ಕೃತದಲ್ಲಿ ಪ್ರಾವೀಣ್ಯತೆ ಹೊಂದಿದ್ರು. ಆ ಪ್ರಾವೀಣ್ಯತೆ ಹೊಂದಿದ ನಂತರ ಸಹಜವಾಗಿ ಒಬ್ಬ ವ್ಯಕ್ತಿ ಸಂಸ್ಕೃತದಲ್ಲಿ ಪ್ರವಚನ ಮಾಡೋದು, ಜನಗಳನ್ನ ಒಳ್ಳೆಯ ಮಾತುಗಳನ್ನ ಆಡಿದಾಗ ಜಾತಿ ಕರಗ್ತಾ ಹೋಗುತ್ತೆ, ಮೇಲ್ಜಾತಿ ಕೀಳ್ಜಾತಿ. ಅದನ್ನ ಕಂಡ್ಕೊಂಡ್ರು ಅವರು. ಕಂಡ್ಕೊಂಡು ಅವರು ಜನಗಳಿಗೆ ಪ್ರಚಾರ ಮಾಡ್ಬೇಕಾದ್ರೆ ಒಂದೇ ಜಾತಿ, ಒಂದೇ ಮತ, ಒಬ್ಬನೇ ದೇವರು ಅಂತ ಹೇಳ್ಕೊಂತ ಹೋದ್ರು. ಇದಕ್ಕೆ ಯಾರು ವಿರೋಧ ಮಾಡಕ್ ಬರೋದೇ ಇಲ್ಲ. ಒಬ್ಬನೇ ದೇವರು ಅಂದ್ರೆ ಯಾವ ಜಾತಿಯವರು ವಿರೋಧ ಮಾಡಕ್ ಬರೋದಿಲ್ಲ. ದೇಶ ಸೇವೆಯೇ ಈಶ ಸೇವೆ ಅಂತೇಳಿ ಪ್ರಚಾರ ಮಾಡಿದ್ರು. ಇದಕ್ಕೆ ಯಾರು ಮೇಲ್ವರ್ಗದ ವಿರೋಧ ಮಾಡಂಗಿಲ್ಲ. ನೀವು ನೋಡಿ, ಅವ್ರ ಉದ್ದೇಶ ಹೆಂಗಿತ್ತು ಅಂದ್ರೆ ಯಾರಿಗೂ ತೊಂದರೆ ಕೊಡಂಗಿಲ್ಲ, ಯಾರನ್ನೂ ವಿರೋಧ ಕಟ್ಕೊಳಂಗಿಲ್ಲ. ಅವರೊಳಗೆ ಒಬ್ರು ಆಗ್ಬೇಕಂದ್ರೆ ಏನ್ ಬೇಕು ನಮಗೆ? ಜ್ಞಾನ ಬೇಕು. ಸಮಾಜ ಮುಂದುವರಿಬೇಕಾದ್ರೆ ಏನ್ ಬೇಕು? ಜ್ಞಾನ ಬೇಕು. ರಾಜ್ಕುಮಾರ್ ಯಾವ ಜಾತಿ ಅಂತ ಗೊತ್ತೇ ಆಗಿರಲಿಲ್ಲ ನಮಗೆ, ಗೊತ್ತೇ ಆಗಿರಲಿಲ್ಲ. ಆಮೇಲೆ ಎಷ್ಟೋ ವರ್ಷಗಳಾದ್ಮೇಲೆ ಗೊತ್ತಾಗಿದ್ದು ನಮಗೆ. ನಾನು 5 ವರ್ಷ ಸಾಗರದಲ್ಲಿದ್ದೆ. ಸಾಗರ, ಶಿವಮೊಗ್ಗ ಸಾಗರ. ಬಂಗಾರಪ್ಪ ಸಾಹೇಬರು MP, Kagodu Thimmappa ಸಾಹೇಬರು ಮಿನಿಸ್ಟರ್. 5 ವರ್ಷ ಇದ್ದೆ ನಾನು. ಹಾಗಾಗಿ ಈ ಜಾತಿಗಳು ನಮ್ಮ ಮನಸ್ಸಿನಲ್ಲಿ ಇರ್ತಾವ ಅಷ್ಟೇ, ಕೃತ್ಯದಲ್ಲಿ ಕಾಣೋದಿಲ್ಲ. ಜಾತಿ ಬಗ್ಗೆ ನಂಬಿಕೆ ನಮಗೆ ತುಂಬಾ ಕಡಿಮೆ, ಅವರವರ ಕೆಲಸದಲ್ಲಿರುತ್ತೆ. ಅದನ್ನ ಕರಗಿಸ್ಬೇಕು ಅಂದ್ರೆ ನಾರಾಯಣ ಗುರುಗಳು ಕಂಡುಕೊಂಡದ್ದು ಜ್ಞಾನ. ನೀವು ಅಷ್ಟೇ, ಸಮಾಜ ಬಲಾಢ್ಯರಾಗಬೇಕು ಅಂದ್ರೆ ಯಾವುದೋ ಒಂದು ಬಿಲ್ಡಿಂಗ್ ಕಟ್ಟೋದ್ರಿಂದ, ಇಲ್ಲ ದೊಡ್ಡ ಫಂಕ್ಷನ್ ಮಾಡೋದ್ರಿಂದ ಸಮಾಜ ಗಟ್ಟಿ ಆಗಲ್ಲ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ಉತ್ತಮ ಜ್ಞಾನ ಕೊಡಿಸ್ಬೇಕು, ಒಳ್ಳೆ ಸಂಸ್ಕಾರ ಕೊಡಿಸ್ಬೇಕು, ತಂದೆ ತಾಯಿ ಉತ್ತಮ ಗೌರವ ಕೊಡುವಂಥ ಮಕ್ಕಳನ್ನು ಬೆಳೆಸ್ಬೇಕು. ಅವಾಗ ಸಮಾಜ ಉದ್ಧಾರ ಆಗುತ್ತೆ.
ಈ ದೊಡ್ಡ ಭಯಾನಕ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಬ್ರಹ್ಮರ್ಷಿ ನಾರಾಯಣ ಗುರೂಜಿಯವರ 1854ರಲ್ಲಿ ಜನಿಸ್ತಾರೆ ಕೇರಳದ ತಿರುವನಂತಪುರದಲ್ಲಿ. ಯಾವತ್ತೂ ಒಂದು ಕಾಲದಲ್ಲಿ 10ನೇ 11ನೇ ಶತಮಾನದ ಭಾಗದಲ್ಲಿ ಆದಿಗುರು ಶಂಕರಾಚಾರ್ಯರು ಅದ್ವೈತ ಮತದ ಮೂಲಕ ಸಮಾನತೆಯನ್ನು ಹುಟ್ಟು ಹಾಕ್ಲಿಕ್ಕೆ, ಬಾಲ್ಯ ವಿವಾಹವನ್ನು ತಡೆದು ಹಾಕ್ಲಿಕ್ಕೆ, ಜೊತೆಗೆ ಅಲ್ಲಿ ವಿಧವಾ ವ್ಯವಹಾರವನ್ನು ರೂಪಿಸ್ಲಿಕ್ಕೆ, ವರದಕ್ಷಿಣೆಯನ್ನ ಹೊಸತು ಹಾಕ್ಲಿಕ್ಕೆ, ಜೊತೆಗೆ ಸಮಾನತೆಯನ್ನ ಬಿಂಬಿಸಲಿಕ್ಕೆ ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದಿಸಿದ್ರು. ಅಂತಹ ನೆಲದಲ್ಲಿ 18ನೇ ಶತಮಾನ ಮತ್ತು 19ನೇ ಶತಮಾನದ ಮಧ್ಯಭಾಗದಲ್ಲಿ ಏನಿತ್ತು ಅಂತಂದ್ರೆ ಅಸಮಾನತೆ, ಅಸ್ಪೃಶ್ಯತೆ, ಸ್ತ್ರೀಯರ ಶೋಷಣೆ. ನಮಗೆ ಆಶ್ಚರ್ಯ ಆಗುತ್ತೆ, ಯಾಕಂದ್ರೆ ಶಂಕರಾಚಾರ್ಯರು ನೆಲೆಸಿದಂತ ನೆಲದಲ್ಲಿ ಅವರು ಪ್ರಯತ್ನ ಮಾಡಿದ್ದು ಸುಭಿಕ್ಷ ಸುಸ್ಥಿರ ಸಮಾಜವನ್ನು ರೂಪಿಸಲಿಕ್ಕೆ. ನೋಡ್ರಿ, ಕೇವಲ ಒಂದು ಜನಾಂಗಕ್ಕೆ, ಸವರ್ಣೀಯರಿಗೆ ಸೀಮಿತವಾಗಿದ್ದಂತಹ ಸಂಸ್ಕೃತ ಭಾಷೆಯನ್ನೇ ಅಸ್ತ್ರವಾಯನ್ನಾಗಿ ಇಟ್ಟುಕೊಂಡು ಬ್ರಹ್ಮರ್ಷಿ ನಾರಾಯಣ ಗುರೂಜಿ ಅವರು ಏನ್ ಮಾಡ್ತಾರೆ ಅಂತಂದ್ರೆ, ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳುವಂತೆ ಮೌನ ಕ್ರಾಂತಿಯನ್ನ ಮಾಡ್ತಾರೆ. ಆ ಮೌನ ಕ್ರಾಂತಿಯ ಮೂಲಕ ಸಾಮಾಜಿಕ ಕ್ರಾಂತಿಯನ್ನ, ಶೈಕ್ಷಣಿಕ ಕ್ರಾಂತಿಯನ್ನ, ಧಾರ್ಮಿಕ ಕ್ರಾಂತಿಯನ್ನ ಹುಟ್ಟು ಹಾಕ್ತಾರೆ. ತನ್ಮುಖೇನವಾಗಿ ಅವರು ಏನ್ ಮಾಡ್ತಾರೆ ಅಂದ್ರೆ, ಕೇರಳ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಒಂದು ಸಂದೇಶವನ್ನು ಕೊಡ್ತಾರೆ. ಬ್ರಹ್ಮರ್ಷಿ ನಾರಾಯಣ ಗುರುಜಿಗಳು ಆ ಸಂದರ್ಭದಲ್ಲಿ, ಕೇರಳದಲ್ಲಿ ಜನಿಸಿದಂತ ಸಂದರ್ಭದಲ್ಲಿ ಅವರ ಬಾಲ್ಯ ಹೆಂಗಿತ್ತು ಅಂತ ನಾವು ಕಲ್ಪಿಸ್ಕೊಳ್ಳೋದೇ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವರ ಜನನ ಆಗಿತ್ತು. ಅಸಮಾನತೆ, ಅಸ್ಪೃಶ್ಯತೆ ಮತ್ತು ಜಾತೀಯತೆ, ಸ್ತ್ರೀಯರ ಮೇಲಿನ ಶೋಷಣೆ ಇದ್ದಂತ ಸಂದರ್ಭದಲ್ಲಿ ಜನಿಸಿದಂತಹ ಇವರು ಕಾಲಕ್ರಮೇಣವಾಗಿ ಅವರ ಬಾಲ್ಯವನ್ನ ಹದವಾಗಿಸ್ಕೊಳ್ತಾರೆ. ಯಾವುದರ ಮೂಲಕವಾಗಿ? ಜ್ಞಾನಾರ್ಜನೆಯ ಮೂಲಕ. ಜ್ಞಾನದ ಹಸಿವನ್ನ ನೀಗಿಸ್ಕೊಳ್ತಾರೆ ಅವರು. ಹೊಟ್ಟೆ ಹಸಿವಿಗಿಂತ ಜ್ಞಾನದ ಹಸಿವನ್ನ, ಅನ್ನದ ಬದಲಾಗಿ ಅಕ್ಷರದ ಹಸಿವನ್ನು ನೀಗಿಸ್ಕೊಳ್ತಾರೆ ಅವರು. ತನ್ಮೂಲಕ ಜನಾಂಗಗಳಲ್ಲಿ ಕೇವಲ ಈಳವ ಸಮಾಜ ಅಷ್ಟೇ ಅಲ್ಲ, ಎಲ್ಲ ಏನು ಹಿಂದುಳಿದ ಸಮುದಾಯ.